ನಮಸ್ಕಾರ ಸ್ನೇಹಿತರೆ, ದೇವರಿಗೆ ನಾವು ಪ್ರತಿನಿತ್ಯ ಹೂಗಳನ್ನು ಅರ್ಪಣೆಯನ್ನು ಮಾಡ್ತೀವಿ. ಕೆಲವು ಅಲಂಕಾರತವಾಗಿ ಉಪಯೋಗವನ್ನು ಮಾಡಿದ್ರೆ, ಕೆಲವು ಅದರದೇ ಆದ ಮಹತ್ವವನ್ನು ನಾವು ಭಗವಂತನಿಗೆ ಏರಿಸುವುದರ ಮೂಲಕ, ಅರ್ಪಣೆ ಮಾಡುವುದರ ಮೂಲಕ ನಮ್ಮ ಭಕ್ತಿಗಳನ್ನು ನಾವು ತೋರಿಸ್ತೀವಿ. ಯಾವ ದೇವರಿಗೆ ಯಾವ ಹೂವು ಅರ್ಪಣೆಯನ್ನು ಮಾಡಿದ್ರೆ ಅದೃಷ್ಟ ಬರುತ್ತೆ ಹಾಗೂ ಪೂಜೆಗೂ ಮುನ್ನ ನಾವು ತಿಳ್ಕೋಬೇಕಾದ ಕೆಲವು ಮಹತ್ವವನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ ನೋಡ್ರಿ. ನಾವು ಹಿಂದೂ ನಮ್ಮ ಧರ್ಮದಲ್ಲಿ ಕೆಲವು ವಿಶೇಷ ಹೂಗಳು ದೇವರನ್ನು ಪೂಜೆ ಮಾಡಬೇಕು ಅಂಥೇಳಿ ನಿಯಮ ಇರ್ತದ. ಆದರೆ ನಾವು ಅದನ್ನು ಅನುಸರಿಸಿದರೆ ಸಾಕು, ನಾವು ದೇವರ ಅನುಗ್ರಹವನ್ನು ಪಡ್ಕೋಬೋದು. ಪುರಾಣಗಳಲ್ಲಿ ಹೇಳ್ತಾರ, ವಿವಿಧ ಹೂಗಳಿಗೆ ವಿಶೇಷವಾದ ಮಹತ್ವ ಅದ ಅಂತೇಳಿ. ಯಾವುದೇ ಧಾರ್ಮಿಕ ಕೆಲಸ ಆಗಲಿ ಅಥವಾ ಪೂಜೆಯಾಗಲಿ ಹೂಗಳಿಲ್ಲದೆ ಯಾವುದೇ ಕೆಲಸ ನಡೆಯೋದಿಲ್ಲ. ನಮ್ಮ ಪುರಾಣದಲ್ಲಿ ಹೇಳ್ತಾರೆ, ದೇವರನ್ನು ಯಾವಾಗಲೂ ಹೂಗಳಿಂದ ಅಲಂಕರಿಸಬೇಕು ಅಂತ ಇಲ್ಲಿ ಹೇಳ್ತಾರೆ. ದೇವರು ತನ್ನ ಇಷ್ಟದ ಹೂಗಳನ್ನು ಪಡೆದಾಗ ಸಂತೋಷ ಪಡುತ್ತಾನೆ ಎಂದು ನಂಬಲಾಗಿದೆ. ಪರಿಣಾಮವಾಗಿ ಎಲ್ಲ ಆಸೆಗಳು, ನಮ್ಮ ಏನೇನು ಆಸೆ ಇರ್ತವಲ್ಲ ಅವೆಲ್ಲ ಈಡೇರ್ತವೆ ಅಂತೇಳಿ ಹೇಳ್ಬೋದು. ಇನ್ನು ಪುರಾಣದ ಪ್ರಕಾರ ಹೇಳಬೇಕು ಅಂದರೆ, ಗಣೇಶನಿಗೆ ತುಳಸಿಯನ್ನು ಹೊರತುಪಡಿಸಿ ಎಲ್ಲ ರೀತಿಯ ಹೂಗಳು ಇಷ್ಟವಾಗ್ತವೆ. ಇದನ್ನು ಪದ್ಮಪುರಾಣದಲ್ಲಿ ಅದೇ ರೀತಿ ವಿಸ್ತಾರವಾಗಿ ವಿವರಣೆಯನ್ನು ಕೊಟ್ಟಿರ್ತಾರೆ. ಕೆಂಪು ಬಣ್ಣದ ಹೂಗಳು ಗಣೇಶನಿಗೆ ತುಂಬ ಇಷ್ಟ ಆಗ್ತವೆ ಅಂತಲೇ ಹೇಳ್ಬೋದು. ಗಣಪತಿಗೆ ಕೆಂಪು ಬಣ್ಣದ ದಾಸವಾಳ, ಗುಲಾಬಿ ಸೇರಿದಂತೆ ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸಬಹುದು. ಇನ್ನು ದೇವತೆಗಳ ದೇವ ಮಹಾದೇವನಿಗೆ ಬಿಳಿ ಹೂಗಳು ಅಂದರೆ ಇಷ್ಟ. ದಾತುರ ಹೂವು, ಅಖಂಡದ ಹೂವು, ನಾಗಕೇಸರಿ ಹೂವು, ಹಾಗೆ ಇನ್ನೂ ಕೆಲವು ದೇವರಿ ಅಂದರೆ ಪರಶಿವನಿಗೆ ಇಷ್ಟವಾಗುವಂತಹ ಹೂಗಳು. ಅಷ್ಟೇ ಅಲ್ಲದೆ ಅಖಂಡದ ಹೂವು ಶಿವನಿಗೆ ಹೆಚ್ಚು ಇಷ್ಟ ಅಂತಲೇ ಹೇಳ್ಬೋದು. ಇದನ್ನು ಕಿರೀಟ ಹೂವು ಅಂತ ಕೂಡ ಕರಿತೀವಿ. ಹಾಗೆ ಎಲ್ಲಕ್ಕಿಂತ ಹೆಚ್ಚು ಇಷ್ಟ ಆಗೋದು ಅಂದರೆ ಪರಮಾತ್ಮನಿಗೆ ಅಂದರೆ ಪರಶಿವನಿಗೆ ಬಿಲ್ಪತ್ರೆ ಅಂದರೆ ತುಂಬ ಇಷ್ಟ. 3 ದಳ ಆಗಿರಬಹುದು, 5 ದಳ ಆಗಿರಬಹುದು, ಪರಮೇಶ್ವರನಿಗೆ ಪತ್ರೆಯನ್ನು ಏರಿಸಿದ್ರೆ ಆತ ಸಂತುಷ್ಟನಾಗ್ತಾನೆ. ಹಾಗೆ ಕೃಷ್ಣನಿಗೆ ಪ್ರಿಯವಾದ ಹೂವು ಅಂದರೆ ಅದು ತುಳಸಿ ಅಂತ ಇಲ್ಲಿ ಹೇಳ್ಬೋದು. ಕೃಷ್ಣನ ಪೂಜೆಯಲ್ಲಿ ಅವರ ಪ್ರೀತಿಯ ತುಳಸಿಯನ್ನು ಮರೆಯದೇ ಬಳಸಬೇಕು, ಅಂದರೆ ಏರಿಸಬೇಕು. ಇದನ್ನು ಎಲ್ಲ ರೀತಿಯ ಪ್ರಸಾದದಲ್ಲಿಯೂ ಕೂಡ ನಾವು ಹಾಕಿರುವುದನ್ನು ನೋಡ್ತೀವಿ. ಇದನ್ನು ಪ್ರಸಾದದಲ್ಲಿ ಈ ತುಳಸಿ ಒಂದು ಎಲೆಯನ್ನು ಹಾಕದೆ ಈ ಪ್ರಸಾದ ಪೂರ್ಣಗೊಳ್ಳೋದಿಲ್ಲ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಕೃಷ್ಣನಿಗೆ ಮಾತ್ರ ಅಂತಲೇ ಹೇಳ್ತೀನಿ. ಇನ್ನು ಇದನ್ನು ಬಳಸೋದ್ರಿಂದ ಕೃಷ್ಣನಿಗೂ ಸಂತಸ ಆಗ್ತದ, ಹಾಗೆ ಇಷ್ಟಾರ್ಥಗಳು ಈಡೇರ್ತವೆ ಅಂತಲೇ ಹೇಳ್ಬೋದು. ಅದೇ ರೀತಿ ಪಾರ್ವತಿ ಶಂಕರನಿಗೆ ಅರ್ಪಿಸಿದ ಎಲ್ಲ ಹೂಗಳನ್ನು ಪ್ರೀತಿಸಿದ್ರು. ಅಲ್ಲದೆ ತಾಯಿಯ ತಲೆ ಮೇಲೆ ಇರುವಂತಹ ತಾವರೆ ಮತ್ತು ಕಮಲದ ಹೂಗಳನ್ನು ಇಡಲಾಗುತ್ತಿತ್ತು. ಹೀಗಾಗಿ ಶಿವನಿಗೆ ಅರ್ಪಿಸುವ ಕೆಲವು ಹೂಗಳನ್ನು ಇಲ್ಲಿಯೂ ಕೂಡ ಬಳಸಬಹುದು ಅಂತಲೇ ಹೇಳ್ಬೋದು. ಇನ್ನು ಮಹಾಲಕ್ಷ್ಮಿ ತಾಯಿಗೆ ಹಾಗೆ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡುವವರು ಕಮಲದ ಹೂವನ್ನು ಮರೆಯುವಂತಿಲ್ಲ. ಏಕೆಂದರೆ ಲಕ್ಷ್ಮೀ ದೇವಿಗೆ ಕಮಲದ ಹೂವು ಅಂದರೆ ತುಂಬ ಇಷ್ಟ ಆಗ್ತದೆ.
ಹಳದಿ ಬಣ್ಣವನ್ನು ಅಂದರೆ ಹಳದಿ ಕಮಲದ ಹೂಗಳನ್ನು ಇಟ್ಟು ಪೂಜೆ ಮಾಡಿದ್ರೆ ದೇವಿಗೆ ವಿಶೇಷ ಕೃಪೆಗೆ ನಾವು ಪಾತ್ರರಾಗ್ತೀವಿ ಅಂತಲೇ ಹೇಳ್ತೀನಿ. ಅಷ್ಟೇ ಅಲ್ಲದೆ ದೇವಿಯನ್ನು ಗುಲಾಬಿ ಹೂಗಳಿಂದ ಕೂಡ ಪೂಜೆಯನ್ನು ಮಾಡ್ತೀವಿ. ಹಾಗೆ ಗುಲಾಬಿ ಹೂವು ಅಂದರೆ ತುಂಬ ಇಷ್ಟ ಅಂತಲೇ ಹೇಳ್ತೀನಿ. ಹಾಗೆ ಮಲ್ಲಿಗೆ ಹೂವು ಅಂದರೆ ಸುವಾಸನೆ ಭರಿತವಾದಂತಹ ಹೂಗಳಂದರೆ ಆ ತಾಯಿಗೆ ತುಂಬ ಇಷ್ಟ ಅಂತಲೇ ಹೇಳ್ತೀನಿ. ಅದೇ ರೀತಿ ನ್ಯಾಯದೇವರಾದ ನ್ಯಾಯಾಧೀಶನಾಗಿ ಇರುವಂತಹ ಶನಿ ದೇವನನ್ನು ಪೂಜೆ ಮಾಡಬೇಕು ಅಂದರೆ ನೀಲಿ ಬಣ್ಣದ ಹೂಗಳಿಂದ ಶನಿ ದೇವರನ್ನು ಪೂಜಿಸಿ. ಹಾಗೆ ದುರ್ಗಾದೇವಿಯನ್ನು ಮೆಚ್ಚಿಸಬೇಕು ಅಂದರೆ ಗುಲಾಬಿ ಹೂಗಳನ್ನು ಅವರ ಅರ್ಪಣೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿರಿ. ಇದರಿಂದ ಏನಾಗ್ತದೆ ಅಂದ್ರೆ ನಕಾರಾತ್ಮಕ ಶಕ್ತಿಗಳು ಅಂದರೆ ನೆಗೆಟಿವಿಟಿ ಏನಂತ ಹೇಳ್ತಿಲ್ಲ, ಅವು ನಮ್ಮನ್ನು ಬಿಟ್ಟು ತೊಲಗ್ತವೆ ಅಂತಲೇ ಹೇಳ್ಬೋದು. ಈ ರೀತಿ ನಾವು ಎಷ್ಟೇ ಹೂಗಳಿಂದ ನಾವು ಪರಮಾತ್ಮನಿಗೆ ಎಲ್ಲ ದೇವರಿಗೆ ಎಷ್ಟೇ ಹೂಗಳಿಂದ ಅಲಂಕಾರ ಮಾಡಿದ್ರು, ಯಾವ್ಯಾವ ಹೂಗಳಿಂದ ಅಲಂಕಾರ ಮಾಡಿದ್ರು, ಈಗೇನು ಹೇಳಿದ್ನಲ್ಲ ಆ ಹೂಗಳು ಆ ದೇವತೆಗಳಿಗೆ ವಿಶೇಷ ಆಗಿರೋದ್ರಿಂದ ಒಂದಾದರೂ ಹೂಗಳನ್ನು ಆ ದೇವರಿಗೆ ಅರ್ಪಿಸಿ ಎಷ್ಟಾದರೂ ಅಲಂಕಾರ ಮಾಡಿರಿ, ಈ ದೇವರಿಗೆ ಇಷ್ಟವಾಗುವಂತಹ ಒಂದಾದರೂ ಹೂಗಳನ್ನು ಅರ್ಪಣೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿರಿ, ಫಲಗಳನ್ನು ಪಡ್ಕೋರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.